ವಾ
ಆ ಅಲ್ಲ ಬರ್ತುಂಡತ್ತ.
ನಾಲ್ಕು ರೂಪಾಯಿ ಬೇರೆ
ಅಲ್ಲೇ ಅಲ್ಲೇ ಬರಡಿ ಬರಡಿ. ಒಂದು ಪೂರ ಸೇಲ್ಗ್ ಪೋಪಿನ ಐಸ್ ಪಾಡ್ದು ಫ್ರೆಶ್ ಮೀನು. ಅವೇ ಕೊರ್ಮನೋದತೆ ಮಲ್ಲಂಜಲ್ ಕೊರ್ಮನೋದು ಎಲ್ಲಿ ಸೊಲ್ಮೆಲು. ಹಾ ಒನಸ್ ಮಂತ್ ಬರ್ತೀನಿ. ದನಿ ಭೂತಾಯಿ ದನಿ ಭೂತಾಯಿ.
ಕೆಲವರು ಮೀನು ಫೋನ್ ಮಾಡುತ್ತೇನೆ ಫೋನ್ ಬರ ಬಾಬಾಜಿ ಮೀನು ಅರ್ಜೆಂಟ್ ಇಲ್ಲಿಗೆ.
ಆ ಅವಲ ಅಂದ ಅವಲ.
ಎಸ್ ಬರ್ಸದ ಪಗಲ ನಮ್ ಕೊಂಚ ಕುಡ್ಲಾಡು ಓಲು ಮೀನ್ ತಿಕ್ಕುನು ಬಂಡ ಪನಂಬೂರು ಬೀಚ್ಗಳ ನಿಕ್ಲೆ ಬರೋಲಿ ಬಲ.
Hello everyone.
ಬರ್ಸೆಡ್ ಉಂಡು ಅಂಡ ಮೂಲಿನಿ ಭೂತಾಯಿ ಮೀನ್ ಬೈದನಿ ಪಂತೆರತ
ಅಂದಪ್ಪ ಕ್ರೌಡ್ಲ ಮಸ್ತ್ ಉಂಡು ತೂವಲಿ ನಿಕ್ಲು ಮಾತೆರ್ಲ.
ಹೆವಿ ಉಂಡು. ಬಲೆ ಅಶ್ವಿನ್ ಬಾಯ್ ಆಜಾವ್ ಎಂಕಲ್ ಒಂಜಿ ಇನಿ ಇನಿತ ಸಾರಥಿ ಮೇರ್ ಅಶ್ವಿನ್ ಬಾಯ್.
ಆಜಿನೋದ್ ಬೆಲೆ ಆಜಿನೋದ್ ಬೆಲೆ ಆಜಿನೋದ್ ಬೆಲೆ. ಎಟ್ಟಿ ಮತ್ತು ದೊಪ್ಪಲೆ ಜಿಂಗ.
ವಾವ್ ದನಿ ಎಟ್ಟಿಗೆ ಎಂಚ ಎಂಚ
ಆಜಿನೋದ್ ಆಜಿನೋದ್.
ಕಿಲೋ ಸೂಪರ್ ಉಂಡಿ ದೆಪರ
ಹಲೋ.
ಆಯ್ಕೆ ದನಿ ಸಿಲ್ವಾ ಏಳ್ನೂದೆ ಕಿಲೋಕು ಸಬ್ಬಸ್ ಮೂಲ ಒಂದು ಏಳ್ನೂದೆ ಒಂದು ಆಜಿನೋದು ಸಾರತ್ತನೂದು.
ಒಂದು ಸಾವಿರದ ನಾಲ್ನೂರು.
ವಾವ್ ಸೂಪರ್. ಸಿಲ್ವರ್ ಅದೇ ಸಿಲ್ವರ್
ಹಾ, ಸಿಲ್ವರ್ ಸಿಲ್ವರ್
ಸಿಲ್ವರ್ ಫಿಶ್ ಮೂಲ ಆಕ್ಷನ್ ಒಂದುಂಡು ತುಲೆ. ಆಮೆ ತವು ರಡ್ಡ್
ಅವಳ ಸಿಲ್ವರ್ ಎಲ್ಲ ನಾಲ್ನೂರು ನಾಲ್ನೂರು.
ಸಿಲ್ವರ್ ನಾಲ್ನೂದು ತುಲೆ ನಿಕ್ಲೆ ತೂವಲಿ.
ಅವು ಅಡವು ಅಡ ಮೀನು ಮುನ್ನೂರು ಕೆಜಿ ಕೆಜಿ ಮುನ್ನೂರು.
ಹಾ ಅವು ಅತೆ ಒಂದತೆ
ಹಾ, ಕೆಜಿಗೆ ಮುನ್ನೂರು.
ಕೆಜಿಗ್ ಮುನ್ನೂದು. ಓಕೆ ಕಾಂಡೆ ಏತು ಪೊರ್ತು ಗೋಪನಪ್ಪನು ಮುಲ್ಪ ನಮ್ಮ ಆಕ್ಷನ್ ಪೂರ
ಏನ್ ಮಂಟೆ
ಬಯ್ಯ ಬಯ್ಯ ಏಲ್ ಮುಟ್ಟ ಬಯ್ಯ ಏಳರೆ ಎನ್ಮ ಗಂಟೆ ಮುಟ್ಟ. ಓಕೆ ವಾ
ಆ ಅಲ್ಲ ಬರ್ತುಂಡತ್ತ ಬಟ್ಟಿ ನಿನಗೆ ಬೂತಾಯಿ.
ಮಲ್ಲ ಬೂತಾಯಿ ಮುಲ್ಲು ಫ್ರೆಶ್ ಬರೋದುಂಡು.
ಹಾ
ಹೆಂಗ್ ಖುಷಿ ಆಯ್ನೊಂದು ಎಟ್ಟಿ ಕೈ ತಿಂದ್ರೆ ಪಂತಿಲ್ಲ
ಅದ ಜಿಗ್ಗೊಂದು
ಖುಷಿಯಾನು ಜನಗಳೇ ಖುಷಿಯಾನು ಜಿಜಿನಾಡು ಎರಡು ಮಣಿಗೆ ಬಂದ.
ವಿರ ವಿರವಲ್ಲ
ಓ
ವಿರ ವಿರವಲ್ಲ.
ಅವಕಾಶ
ಅವ್ರ ಈಟೆ ಗಿಜ್ಜಿ ಹೊರನೆ.
ಅಲ್ಲ ಉಂತುಲೆ ಎಟ್ಟಿ ನೆಲಟ್ಟು ಬುಡ್ಪಾದಿತ್ತು
ಆಯ್ತು ದನಿ ಮೂಲೆಂಚ ಎಟ್ಟಿಗೆ
ಸಾವಿರದ ಐನೂರು ರೂಪಾಯಿ
ಪೂರಕ್ಕೆ
ಸಾರತ್ತ ಐಸಾ ಬಸ್ ಮಲ್ಲೆಜ್ಜಿ
ಸಾವಿರದ ಐನೂರು ರೂಪಾಯಿಗೆ ಎಟ್ಟಿಗೆ.
ಓಕೆ ಅದ ಸೈಜ್ ಎಡ್ಡು ಉಂಡಿಯಾ ಜಿಂಗ ಇಲ್ಲ ಮೂಲ ಆಕ್ಷನ್ ಒಂದೊಂದು ಜನ ಸೇರ್ದೆ ಐತ ಅರ್ಥ ಫ್ರೆಶ್ ಮೀನಿತ್ತೆ ಬತ್ತಿನ ಮಾತ್ರೆ.
ಹ್ಮ್ ಮಲ್ಲ ಮಲ್ಲ ಅವೇ ಜಿಂಗ ಜಿಂಗ ಟೈಗರ್ ಎಟ್ಟಿ. ಜನಲ ಇತ್ತವಳು ಪತ್ತೊಂದು ಬರೊಂದುಂಡು.
ಹ್ಮ್ ಇಲ್ಲ ಮೂಲುಂಡು ಜಿಂಜ ಮೀನ್ ಮೇರೆ ಲಾಸ್ಟ್ ಟೈಮ್ ಎಂಕುಲು ದಕ್ಕೆಡ್ಲ ತೂತ ವಿಡಿಯೋಡು ಐಕೆಂಚ ಡಿಸ್ಕೋ ಹಾ ಅಂದ್ ಮದಿಮಲ
ಮದಿಮ
ಕೆಜಿಗೆ ಇರ್ನೂದು ಡಿಸ್ಕತ್ತ ಮದಿಮಾಲ್ ಬಟ್ ಮಲ್ಲೆಜ್ಜಿ ಪೂರ ಫ್ರೆಶ್ ಮೀನು ಮಾತ್ರ ಅದ ಎಂಚ ಅಂಜಲ್ ಅವೇ ಕೊರ್ಮನುದತೆ ಮಲ್ಲ ಅಂಜಲ್ ಕೊರ್ಮನುದು ಎಲ್ಲಿ ಬರಿತ ಹಾವು ನಮ್ಮ ತಿನ್ಪತೆ ಮುರನ್ ದಕ್ಕಿರ್ದ ಅವೇ ಕೊನೆ ಮಸ್ತ್.
ಇಲ್ಲ.
ಯಾ ಸಾಬಸ್ ಉಂಟುಲೆ ಇದು ನಮ್ಮ ಒಂಜಿ ಫೇವ್ರೆಟ್ ಮೀನು
ಕಿಂಗ್ ಫಿಶ್ ಈಗ ಇನ್ನೇನು ಇಂಗ್ಲೀಷ್ ಅಂಜಲಿ ಅಂದ
ನಮ್ಮೊಂದಿ ಅಂಜಲ್ ಎಲ್ಲಿಯ ಬೇಬಿ ಅಂಜಲ್ ಜಂಜಿ ಎಂಚೆ ಜಂಜಿ ಜಂಜಿ ಇರ್ನೂದೆ
ಇರ್ನೂರು ಇರ್ನೂರು
ಫ್ರೆಶ್ ಜಂಜಿ ಪೂರ ಫ್ರೆಶ್ ಅದೇ ಇತ್ತೆ ಬತ್ತಿನ ಆರ್ ಬಾರ್ ಇರ್ದು ಆರ್ ಬಾರ್ ಇರ್ದೆ ಹತ್ತು ಪಿದ ಇರ್ದೆ ಪೂರ ಆರ್ ಬಾರ್ದಾನೆ ಅಂಚತಲೆ ಮೂಲ ಈತ್ ಜನ ಸೇರ್ದಿರ್ತದೆ ಒಂದು ಪೂರ fish auction the
auction plus retails ಎಲ್ಲ.
ಹಾ ರೀಟೇಲ್ಸ್ ಎಲ್ಲ ಉಂಟು. ಅಂಡ ಒಂಜಿ ಆಕ್ಷನ್ ಮಲ್ತುಕೊಂಡ ನಂಗೆ ಲಾಭ ಒಂಜಿ ಮಲ್ಲ ಕ್ವಾಂಟಿಟಿ ತಿಕ್ಕೊಂಡತ್ತ ಮೀನು.
ಹ್ಮ್
ಭೂತ ದನಿ ಭೂತಾಯಿ ದನಿ ಭೂತಾಯಿ ಕಿಲೋಗು ಕಿಲೋಗಿರ್ನೋದು.
ಹಾ ಬೂತಾಯಿ
ವಾವ್
ಇನಿ ಮಾತ್ರ ಒಂದು ಫ್ರೆಶ್ ಬೂತಾಯಿ ಎಕಾಡ್ದಂತೆ ಎಕಾಡು ಕಾಂಡ ಬ- ಮಧ್ಯಾಹ್ನ ಬೈದು ನಾವಂತೆ ಒಂದಾಪ್ಲು ಐತ ರೇಟ್ ನೂತು ಸೊನ್ನೆ ರೂಪಾಯಿ ಒಂದೇ ಗಿರ್ನುದಕ್ಕೆ ಮಾರು ಇತ್ತೆ ಒಂಜಿ ಒಂಜಿ ಒಂಜರೆ ಸಾವಿರ.
ಅಂದ್ ಓಕೆ. ಹ್ಮ್ ಒಂದು ಮೀನು ಸ್ವಾಡಿ ಸ್ವಾಡಿ ಎಂಚಾವು ಸ್ವಾಡಿ ಎಂಚ ಬಟ್ಟಿಗೆ ಐನೂರು ಅವಲಿಯ ಎಟ್ಟಿ ಉಂಡು ಒಂದೊಂದತೆ ಸ್ವರ ಸ್ವರಕ್ಕೆ ಸ್ವರಕ್ಕೆ ತುಲೆ ಇಂದು ಮಾತ ಮೀನ್ ದಾ ತೋಜುನ ಒಂದು ಪೂರ ಅಲಕ್ಕ ಫ್ರೆಶ್ ಇತ್ತೆತ್ತೆ ಬತ್ತಿನ ಮಾಂಜಿ ಉಂಡು ಕೊಡ್ಡೆ ಉಂಡು ಬೂತಾಯಿ ಉಂಡು.
ಸ್ವಾಡಿ ಓ ಬಟ್ಟಿಗೆ
ವಾವ್ ಪನಂಬೂರು ಬತ್ತಂಡ ಬರ್ಸದ ಟೈಮ್ ಮಾತ್ರ ನಿಕ್ಲೆ ಇಡೆ ಬತ್ತನ ಒಂಜಿ ವರ್ತ್ ಫಿಶ್. ರೀಸನ್ ಬೀಯಿಂಗ್ ಪೂರ ಫ್ರೆಶ್. ಎಟ್ಟಿ ಎಟ್ಟಿ ಎಂಚ ಸಾರತ್ತ ಮುನ್ನೂದಕ್ಕೆ ಪೂರ ಐತ್ಲಾ ಮುಟ್ಟಲತೆ ತುಲೆ ಒಂದು ತೂನಗನೆ ಇಂಕೊಂಜಿ ಕೈತು ತಿನ್ಕನ್ನ ಒಂದೊಂದು ಒಂದೊಂದು ಜನಕ್ಲೆಗ್ ಮಾಹಿತಿ ಕೊರ್ರೆ ನಮ್ಮ ಮೀಡಿಯಾರ್ದು ಬರ್ತೀನಿ. ಮೂಲ ಮೀನ್ ಪೂರ ತಿಕ್ಕೊಂಡತೆ ಪಂಡ ಬರ್ಸದ ಟೈಮ್ಡ್ ಪೂರ ತಿಕ್ಕು ಫ್ರೆಶ್ ಅವೈಲೇಬಲ್ ಪೂಜಿ ಮೂಲ ಆತೆ ಎಟ್ಟಿಲೊಂಡು ಒಂದು ಒಂದತೆ ಬೊಳಂಜೀರಿ ಎಲ್ಲಿಯ
ಬೊಳಿಂಜೀರು
ಹಾ ಒಂದು ವೆಹಿಕಲ್ namma media ಅಂತ ಒಂದು ಯೂಟ್ಯೂಬ್ ಬರ್ಪುಂಡು ಆತೆ.
ಮೊಬೈಲ್ ಬರ್ಪುಂಡು ಮೊಬೈಲ್.
ಮೊಬೈಲ್ ಬರ್ಪುಂಡು ತುಲೆ.
ಹಾ ಟಿವಿ ಡಿಜ್ಜಿ
ಟಿವಿಡ್ ಬರ್ಪ
ಟಿವಿ ಇಜ್ಜಿ
ಟಿವಿ ರೈಸ್ ಉಂಡ ಬರು ಟಿವಿ
ಟಿವಿಡ್ ಪಾಡುನ ಜೋಕುಲು ನಿಕ್ಕಲ್ ಮಾತ್ರ ಕುಡ್ಲದಕ್ಲೆ
ಇಜ್ಜಿ ಕಾವೂರು.
ಗುಡ್ಲದನೆ ಹಾ
ಉಳ್ಳಾರ ಕಾವೂರ ಅಂಚ ದಾದವಡೆ ಎಂಗಲೆಡ್ ವಿಶೇಷ
ಹಾ ಮುಲ್ತೆ ವಿಶೇಷ ಅನ್ನ
ಎಂಕಲೆ ವಿಶೇಷ ಏನು ನಿಕಲಿ ಪಾತ್ರ
ಹಾ ಮೀನೇ ವಿಶೇಷ ಇತ್ತ ಬರ್ಸತ್ತೆ.
ನಾನು ಪೂರ ಕೊಡಿಲ್ಲ ಬೊಲ್ಲ ಅವು
ಹೋಲ್ ತಿಕ್ಕೊಂಡು ಫ್ರೆಶ್ ಮೀನು.
ಹಾ ಐಕೆ ಐತೆ ಜನಕ್ಲೆಗಿತ್ತೆ ಬೊಲ್ಲ ಬತ್ತದ ಅವಾಡು ಇತ್ತು ಬರ್ಸ ಇತ್ತದ ಅವಾಡು ಪೂರ ತಿಕ್ಕಿರುತ್ತೆ ಮೀನು ಫ್ರೆಶ್ ತಿಕ್ಕುನ ಕಮ್ಮಿ.
ಪೂರಲ್ಲ ಫ್ರೆಶ್ ಮೂಲು ಮಾತ್ರ ಓಲ್ಲಿ
ಅದೇ ಬಾಕಿ ಓಲುಂಡು
ಹಾ
ಊರ್ದ ಮೀನು ಬನ್ನಾಕ ಒಂದೇ
ಕುಡ್ಲಾಡು, ಬಾಕಿ ಕುಡ್ಲಾಡು ಓಲ್ ತಿಕ್ಕೊಂಡು ಫ್ರೆಶ್.
ಮುಲ್ತ ಮೀನೆ ಪತ್ತೊಂದು ಕುಡ್ಲ ಕೊನ್ಪಿನಿ.
ಓಕೆ ಮೇರವೇ ಪನ್ಪೇನಿ ಸೊಲ್ಮೇಲು.
ಆಯ್ತು, thank you.
ಹಾ ಒನಸ್ ಮಂತ್ ಬರ್ತೀನಿ.
ದೂವದ ಮೀನ್ ತಿಕ್ಕೊಂಡು ಫ್ರೆಶ್ ಮೀನ್ ತಿಕ್ಕೊಂಡು ಮೂಲೆ ಪಾನಮೂರು.
ಮತ್ತೆ namma media ತುಲ್ಲೆವೇ ಬರ್ಪರ್.
ಮೊಬೈಲ್ ಬರ್ಪುಂಡು
namma media ಮೊಬೈಲ್ ಬರ್ಪುಂಡು ತುಲೆ, ಯೂಟ್ಯೂಬ್ ಬರ್ಪುಂಡು
ನಮ್ಮ
ನಮ್ಮ Media
namma media. ಬೂತಾಯಿ ಬೂತಾಯಿ ಆಯ್ತದನಿ ಸಬ್ಬಸ್ ಬೂತಾಯಿ ಎಕ್ಸ್ಪೋರ್ಟ್ ಅವನುಂಡು
ಬಾತ ಕಡೆ ಇನಿ ಪನಂಬುರ್ಡು ಬೂತಾಯಿ ಬೂತಾಯಿ
ಅಡಿಪೊಲಿ. ಇಂದು ಪೂರ ಬೂತಾಯಿ ಅದನಿ ಲೋಕಲ್ ಅತ್ತ ಒಂದು ಪೂರ ಎಕ್ಸ್ಪೋರ್ಟು. ಓ ಇಂಚ ಲೋಕಲೇ ಅತ್ತತ್ತ ಅವೇ ಅವೇ ಅಂಪನಿ ಕುಡ್ಲ ಕುಡ್ಲ ಅತ್ತು. ಆ ಮೇರ ಅವೇ ಪಂಡೇರು ಒಂದು ಪೂರ ಸೇಲ್ಗೆ ಪೋಪಿನ ಐಸ್ ಪಾಡ್ದು ಫ್ರೆಶ್ ಮೀನು ಒಂಜಿ ಫ್ರೀ ಇತ್ತನ ಸೀದಾ ಪನಂಬೂರ್ಗೆ ಅಪಲರ ವಿಸಿಟ್ ಕೊರ್ಲೆ. ಈಗ ನಾ ಡೈಲಿ ಉಪ್ಪುಂಡೆ ಅದೇ.
ನಾಲ್ಕೈವ ನಾಲ್ಕೈವ ನಾಲ್ನೂತ್ತೈವ ಐವ ನಾವು ಖರ್ಚು ನಾಲ್ನೂತ್ತೈವ ಐವ ಕೊಡ್ತು ನಾಲ್ನೂತ್ತೈವ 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 ಐನೂರು ಐನೂರು
ಹಾಂ ಕಾಲಿಂಚ ಪತ್ತೋನಿ ಯಾವ ಎದುರು
ಐನೂರು ರೂಪಾಯಿ
ಅಂಜಿನ ಕೊರ್ಲಿ ಚಿಲ್ಲೆ.
ಆಕ್ಷನ್ ಒಂದೊಂದು ಆಕ್ಷನ್ ಲೈವ್ ಆಕ್ಷನ್.
ಆ ಫೋನ್ ರಟ್ಟು ಬೋಂಡ ಬಾಕೋ
ಐನೂರು ಐನೂರು ಕೊರ್ಲೆ.
ಯಾವ್ರೆ?
ಸಾಡಿ ಸಾಡಿ ಮೀನು ಒಂದೊಂದು ಫ್ರೆಶ್ ಬತ್ತಿನ ಬೋಟು.
ಸೊ ಎಕಡೆ ಎಕಡೆ ದಿಂಚ ಎಂಕ್ಲು ಒಂಜನ ಕಾತು ಅಂತ.
ಹ್ಮ್
ಸೊ ಆರ್ ಕಾಲ್ ಮಲ್ತ ಪಂಡೇರು ಇಂಚಿ ಬಲೆ ಹೋಲ್ಸೇಲ್ ಇತ್ತೆ ಮೀನ್ ಮಾರೊಂದುಲ್ಲ. ಸೊ ಕಾತಿನ ಕ್ಷಣ ಬತ್ತಂಡು ಬಲೆ.
ತ್ರಿಶೀಲ್ ಬಂದು ಎಂಕ್ಲೇನಿ ವಿಡಿಯೋಗೆ ಇನ್ವೈಟ್ ಮಲ್ದಿರಾರ್ ಮೂಲಿಂಚ ಮೀನ್ದ ಪುರ ಒಂದೊಂದು ಜನಕ್ಲೆಗ್ ತೆರಿಪಾಕ ಅಂದತ.
ಎಸ್ ಸೊ ಅಂದ್ ಸೊ ಐಕಿತ ಬತ್ತ ತೂಕ ಎಂಚ ಮುಲ್ತ ಸಿಚುವೇಶನ್ ಎಂಚ ಉಪ್ಪುಂಡು ಎಂಚ ಬಂದ್ ತೂಕ ಅಲ್ತನಿ ಕಿಲ್ತು ಯಾರು ಮೂಲ್ ತೂಕ ಎಂಚ ಉಂಟು ಹೋಲ್ಸೇಲ್ ಮಾರಂಗೆ.
ಹ್ಮ್ ಅವಲಿಜ್ಜೆ
ಮೂತೆ ಹೋಲ್ಸೇಲ್ ಪೂರ ಒಂದೇ ಮಾಡು, ಚಿಲ್ಲರೆ ಮಾಡೋದು.
ಓ ಇಂಚ ಮಾರು ಜರ್
ಮಾರು ಕಾಣಿತ್ತು ಇತ್ತು ಮನೆಗೆ ಇದೆ.
ಹ್ಮ್
ಮೂಲ ಹೋಲ್ಸೇಲೇ.
ಹೋಲ್ಸೇಲ್ ಇದ್ರೆ ಮಧ್ಯಮ ಮಾಡೋದು.
ಓಕೆ ಮತ್ತೆ ಮತ್ತೆ ಹಾಂ ಹಾಂ
ಇತ್ತು ಹೊಸ ದರ ಪೂರ ಕಲೆ ಕಲೆ ಮತ್ತೆ
ಪೂರ ಬುತ್ತಾಯಿ.
ಇತ್ತೆ ಕಮ್ಮಿ ಆಗುತ್ತೆ ಮೀನು ಕಾಣೆ ಬೀದ ಮಾಡೋದು.
ಒಂದೂರ ಕೇರಳಗೆ,
ಅವು ಬೆಂಗಳೂರು ಬೆಂಗಳೂರು
ಬೆಂಗಳೂರು, ಕೇರಳ.
ಮುಲ್ಲ
ಓ ಎಕ್ಸ್ಪೋರ್ಟ್ಗಿಲ್ಲ.
ಎಕ್ಸ್ಪೋರ್ಟ್ ಲಾಭ
ಓಕೆ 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 ಮೇರವೇ ಬನ್ನಿ. ಮುಲ್ತ ಫಿಶ್ ಬರ ಬೆಂಗಳೂರು ಬೊಕ ಅಂಚು ಪಿದೈಕ್ ಬರ ಎಕ್ಸ್ಪೋರ್ಟ್ ಆಪುಂಟುಲೆ ಫ್ರೆಶ್ ಬುತ್ತಾಯಿ. ಆರ್ ಬಾರದು ಬತ್ತಿನ ಅದಿತ್ತೆ
ಹ್ಮ್
Panambur beach N M P T port.
Panambur beach N M P T port ಉರ್ದು.
N M P T port
Ice ಜಿಂಜಾವ್ ಜರ
ನಿಮ್ಗೆ
ಒಂದೊಳ್ಳೆ ಫ್ರಿಜ್ ಕಲರ್ ಉಂಟಲ್ಲ. ಬಸ್ ಐಸದ ಗಿಟ್ಟಿ ಇಲ್ಲ ಮೂಲ್ ತೂಕುದು ಆಮೇಕ್ ನೆಕ್ ಲೋಡಿಂಗ್ ಬೊಕ್ಕ ಐಸ್ ಬಾರ್ದು ಸೀಡ್ ಐಕ್ ತುಲೆ ಮುಕ್ಕುಲ್ ಎದುರುಡೆ ಬೋಪುನ್ ತುಲೆ ಆರ್ಲೆತ್ತೇರು ಅವೇ ಮೀನ್ಗ. ಹಾ ನಮ್ಮ media
ನಮ್ಮ ಮೀಡಿಯಾ ನಮ್ಮ media
ಇನ್ಸ್ಟಾ, ವಾಟ್ಸ್ಆ್ಯಪ್, ಫೇಸ್ಬುಕ್ ಎಲ್ಲದಲ್ಲಿದೆ. ಇನ್ಸ್ಟಾದಲ್ಲೂ ಇದೆ.
ಇನ್ಸ್ಟಾ, ಯೂಟ್ಯೂಬ್, ನಮ್ಮ media.
ನಾಳೆ ಬರುತ್ತೆ ನೋಡಿ, ನಾಳೆ ಸಂಜೆ
ಅಲ್ಲೇ ಅಲ್ಲೇ
ಬರಡಿ ಬರಡಿ ಬಾಸ್. ಮೀನು ಯಾಕೆ ಡಿಫ್ರೆಂಟ್.
ಪಾಡುನ ನ್ಯಾಕೆ ಡಿಫ್ರೆಂಟ್ ಉಂಡು.
ಏ ಚಲ್ ಬೇ.
ಹಾ ದುನ್ನೊಂಡಿಗೆ ಅಲ್ಲಿ ಎತ್ತು ಬಂಡೆ ಚೂರು ಪುಗೆಲ್ ಕೊರು
ಇತ್ತ ಪೋದು ಮಿತ್ತ ಪೋದು ಸೆಟ್ ಮಲ್ಪೇರು. ಅಲ್ಲ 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 ಹೋಲ್ತಿಲ್ಲ.
ಮುಟ್ಟಬೋದು ಸೆಟ್. ಕುಡೊಂಜಿ ಕುಡೊಂಜಿ ಇತ್ತೆ ಕುಡೊಂಜಿ ಒನ್ಸ್ ಮೋರ್.
Katleshwari Ramanjaneya ಊರ ಎಲ್ಲ ಇವಾಗ ತಡ ಕಟ್ಲೇಶ್ವರ ರಾಮಂಜನೇಯ ಈ ತಿಂಗಳು ಎಂಗ್ಲು ಬೇತೆ ಬೇತೆ ಈ
ಓ ಪದಿನೈದು ಹಿಡ್ದು ಬೊಕ್ಕತೆ. Okay okay okay.
ಜಾರೆ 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 ಜಾರೆ.
Why can't we make podcast, bro? ಹಾ, why can't we make podcast of him?
ಹಾ ಯಾ ಮಲ್ಪುಗ ತುಲೆ ಇತ್ತೆ ಪನಂಬೂರ್ ಬೀಚ್ ಎಂಚ ಉಂಡು ತುಲೆ. ಒಂಜಿ ಟೂರಿಸಂ ಬರ್ಪಿನ ಕುಲ ಮಿಸ್ ಮಲ್ಪಂದೆ ಬರ್ಪಿನ ಪ್ಲೇಸ್
ಅಂಡ ಇತ್ತ ಅವೈಲೇಬಲ್ ಇಜ್ಜಿ ಬರ್ಪುನಲ ಬೊರ್ಚಿ ಏರ್ಲ.
ಇತ್ತೆ ಬರ್ರೆ ಬಲ್ಲಿ ಆಯ್ನಾತ್ ಜಾಗ್ರತೆ ಬರ್ಪಿನಲ್ಲ ಬೊರ್ಚಿ ದಾಯಪಂಡ ಇಡೇ ಮುಟ್ಟ ನೀರು ಬರ್ಪಿನ್ಯಾ
ಎಂಕುಲ್ ಜಸ್ಟ್ ಎಂಕುಲು ಎಂಕುಲ್ ದಾಯ ಬತ್ತಿನ ಪಂಡ ಜಸ್ಟ್ ನಿಕ್ಲೆ ಒಂಜಿ ಮುಲ್ತ ಗ್ಲಿಮ್ಸ್ ತೋಜಾರ, ಲೈಕ್ ಸಿಚುವೇಶನ್ ಇಂಚ ಉಂಡು,
ಇನ್ಫಾರ್ಮೇಶನ್ ಕೊರ್ಕ ಅಂದ್ ಮುರಾಣಿ ಕೆಲವರು ಕಮೆಂಟ್ ಪಾರ್ದಿತ್ತೇರು, ಕಮೆಂಟ್ ಸೆಕ್ಷನ್ ಕ್ವಶನ್ ಗೆಂದಿತ್ತಾರೆ. ಬೀಚಸ್ ಬೀಚಸ್ ಸೈಡ್ ಅವರ ಮತ್ತದವರ ವಿಡಿಯೋ ಅಂಪ್ಲೇಂದ ಅಂದಿ ಅಲೆ ಮಾತ್ರ ಚೂರು ನೆಕ್ಸ್ಟ್ ಲೆವೆಲ್ ಅಗ್ರೆಸಿವ್ ಉಂಡದ
ಮಸ್ತ್ ಜೋರುಂಡು.
ಜೋರುಂಡು.
ಏರ್ಲ ಇತ್ತೆ ಸದ್ಯಗು ಸಿಚುವೇಶನ್ ಸರಿ ಇಜ್ಜಿ. ಚೂರು ಮಾನ್ಸೂನ್ ಸೀಸನ್ ಎಂಡ್ ಅವರ ಬಂದಾಗ ಮಾತ್ರ ನಿಕ್ಲು ವಿಸಿಟ್ ಮಲ್ಪರೆ ಬಲೆ.
ಹ್ಮ್ ಅದು ಆತ್ನೇಟ ಈ ಬೌಂಡ್ರಿ ಇಪ್ಪುಂಡು ಇಂಚ ಬುಟ್ಪುಂಡು ಲೆಜ್ಜ್
ದಾಯಪಂಡ ದಾಯಪಂಡ ನಿಕುಲ್ ದಡ ತೂವಲಿ, ದಡ ಮಸ್ತ್ ಕೈತಲ್ಲ ತೋಜು.
ಆಕ್ಚುಲಿ ಅದು ದಡ ಕೈತಲ್ ಬೈದಿನತ್ತು, ಸಮುದ್ರ ಎದುರು ಬೈದಿನ ಅತ್ತೆ.
ಅವ ಪಂಡ ನೀರ್ ಆ ಲೆವೆಲ್ ಮಿತ್ ಬೈದು ನಂದು ದಡ ಮಸ್ತ್ ಕೈತಲ್ ಇಲ್ಲ.
ಅಂಡ ಎಡ್ಡೆ ವೇವ್ಸ್ ಯಾ. ಈ ವೇವ್ಸ್ ನಾರ್ಮಲ್ ಡೇಸ್ ಇತ್ತು ಎಟ್ಲ ಜಪ್ಪ ಇರತ್ತಾ ಇಂಚಿಡ್ತು ಭಯ.
ಇದು ಪೊಯ್ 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 ಪೊಯ್.
ಫ್ಲೋಟಿಂಗ್ ಬ್ರಿಡ್ಜ್ ಇದೆ ಅಂತ ಜಾಗ
ಒಂದು ಫ್ಲೋಟಿಂಗ್ ಬ್ರಿಡ್ಜ್
ಒಂದು ದಾದ ಪಂಡ ಫ್ಲೋಟಿಂಗ್ ಬ್ರಿಡ್ಜ್ ಇದ ಪೂರ ದೆತ್ತಿ ಇತ್ತಿರ್ತಲೆ.
ಎದ್ದಿತ್ತೆ ದಾಪಂಡ ಇತ್ತದ ಸಿಚುವೇಶನ್ ಸರಿ ಇಜ್ಜಿ.
ಹ್ಮ್
ಸೊ ಐಕಿತ ಲೈಕ್ ಡಿಸ್ಮೆಂಟಲ್ ಮಲ್ತ ದೀತೇರ್.
ಎಂಕುಲು ಮುರನಿ ದಕ್ಕೆಡ್ ವಿಡಿಯೋ ಮಲ್ದಿತ್ತ ಐಕ ನಿಕುಲು ಕಮೆಂಟ್ ಪಾಡ್ದಿತ್ತಾರೆ ಇತ್ತ ಬರ್ಸದ ಟೈಮ್ ಡೋಲು ಮೀನ್ ಪೂರ ತಿಕ್ಕೊಂದುಂಡು ನಂಕೊಂಜಿ ತೆರಿಪಾಲಿಯನ್ ನಮ್ಮ ಐಕೋಸ್ಕರ ನಿಡೆ ಬತ್ತು ವಿಡಿಯೋ ಮಲ್ತೊಂದುಲ್ಲ.
ಹ್ಮ್
ನಿಕಲ್ನ ಫ್ರೆಂಡ್ ಸರ್ಕಲ್ ಮಾತ್ರ ವಿಡಿಯೋನ್ ಶೇರ್ ಅಂಪಲೆ.
ನಾನು ಒಂಜಿನ ದಿಲ್ಲ ಸೀಸನಲ್ ರೇಟ್ ಆಯ್ನ ಹಿಡ್ದವ್ರ ಪನೋಡಂದು ಇಜ್ಜಿ ಆಂಡಲ ಸೀಸನಲ್ ರೇಟ್ ಆಯ್ನ ಹಿಡ್ದವರ
ಹಾ ಅಂದ್ ಪಂಡ ಯಾಪಲ ರೇಟ್ ಸೇಮ್ ಉಪ್ಪುಜಿ ನಮ್ಮ ಐತಿ ಇನ್ನು ವಿಡಿಯೋ ಶೂಟ್ ಮಲ್ಪನಾಗ ಒಂಜಿ ರೇಟ್ ಇತ್ತಂಡ ಎಲ್ಲ ನಿಕುಲ್ ಬಂದಾಗ ಒಂತೆ ಮೇ ಬಿ ಕಮ್ಮಿ ಲೊಪ್ಪು ಅಂತ ಜಾಸ್ತಿ ಲೊಪ್ಪು ದಾಯ ಪಂಡ ಎವ್ರಿ ಪ್ರತಿದಿನ ಲಕ್ಲೆಗೆ ಗೊತ್ತುಪ್ಪುಜಿ ಎತ್ ಮೀನ್ ತಿಕ್ಕುನೊಂದು.
ಇನ್ ಹ್ಮ್ ಕಮ್ಮಿ ಲಪ್ಪು ಜಾಸ್ತಿ ಲಪ್ಪು.
ಸೊ ಒಂದು ಟೈಪ್ ಆಫ್ ಸರ್ಪ್ರೈಸ್ ಆತ ಹೊರರ ತಿಕ್ಕುಜಿ ತಿಕ್ಕುಜಿ ಹೊರ ಲಾಟ್ ಅವೇ ಯಾರು ಪಂಡೇರು.
ಹ್ಮ್ ಅಂದು ಅಕ್ ಹೊರೊರ ಮೀನೆ ತಿಕ್ಕುಜಿ, ನಾಲೈದು ದಿನ ಮೀನೆ ತಿಕ್ಕುಜಿ, ಹೊರೊರ ಲಾಟೆಡ್ ತಿಕ್ಕೊಂಡು.
ಆಕ್ಚುಲಿ ಕೆಲವರು ವಿಡಿಯೋ ಪೂರ ತೂದ ಆನಿ ಎಂಕುಲು ಟೂ ಹಂಡ್ರೆಡ್ ತೂತ ನೂರು ರೂಪಾಯಿ ಕಿಲೋ ಕೊರು ಅಂತಾರೆ ಪನ್ಪೇರಿಗೆ. ಬಟ್ ಅವು ಡಿಪೆಂಡ್ ಆಪುನ್, not every day same rate ಉಪ್ಪುಜಿ.
ಹ್ಮ್
ಎಂಕ್ಲೆ ಮೀನಿಗೆ ಲೇದಿನ ಮೇರು ಅವೈಲೇಬಲ್ ಉಂಡು ಒಂಜಿ ಕುಡ್ಲದಕ್ಲೆ ತೆರಿಪಾಲೆ ಪನಂಬೂರುಡು ಸೊಲ್ಮೆಲು ಸೊಲ್ಮೆಲ ಯಾಪಲ ಗುಡ್ಡೆ ಕೊಪ್ಲ ಅವ್ರು ಪನಂಬೂರು ಬತ್ತನ ತ್ರಿಶೀಲೇರ್ ಪಂದು ಉಪ್ಪೇರು ಅಕಡೆ ತೊಂದ್ಲೆ ಫ್ರೆಶ್ ಮೂನ್ ಫ್ರೆಶ್ ಫಿಶ್ ತಿಕ್ಕೊಂಡು.
ಆವಿ ಆವಿ ನಾನು ಐದು ಗಂಟೆ ಮುಟ್ಟುಂಡು ಆಂಡ ಅಂದ. ಹ್ಮ್ ಎಲ್ಲೆಲ್ಲ ಉಂಡುಗೇನ ಆತ ಪಂಡ್ರೆ ಪೂಜೆ ಅದು.
ಹ್ಮ್ ಗುಡ್.
ಹಾ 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 ಅವಲ ಅಂದ ಅವಲ ಅಂದ ನಂದು
ಇನ್ನಿತ ವಿಡಿಯೋ ನಿಕ್ಲೆಗೆ ಆಯ್ನಾದ ಇನ್ಫಾರ್ಮೇಶನ್ ಕೊರಿಯಾ ಎಂಕುಲ್ಲ ಮೀನ್ ಪತ್ತೋನಿ ಅದಲ್ಲ One kilo ಖುಷಿ ಅಂಡ್ ಹಾಂ ಅರೌಂಡ್ ಆತುಂಡು ಎಂಕ್ಲೆಗೆ ಒಂತೆ ಪಾಡ್ದು ಕೊರಿಯರ್ ಆರು ಸೊಲ್ಮೆಲ ಅರೆಗ್ಲ.
ಪತೋನಿಯ. S one two ಉಂಡು ನಂದು.
ಸೊ ಇಂಚಿನ ಆತ ನನ್ನೆಲ್ಲ ವಿಡಿಯೋ ತೂಯರ ಇಷ್ಟ ಇತ್ತಂಡ ಅಡೇಗೆ ಒಂಜಿ ಸಬ್ಸ್ಕ್ರೈಬ್ ಮಲ್ಪಲೆ ನಮ್ಮಂಚಿನ ಹೊಸ ಯೂಟ್ಯೂಬರ್ ನಕ್ಲೆ ನ್ಯಾಪಲ ರೈಸಲ್ಲಿ.
ಫ್ರೆಶ್ ಫ್ರೆಶ್ ಮೀನ್ ಬೋಡ್ತೇನೆ ಸೀದಾ ಪಣಂಬೂರು ಬಲೆ ಬೊಕ್ಕ ನಿಕಲೆಗೆ.
Location is given in the description.
ಹಾ ಬೊಕ್ಕ ದಾದಾ ಪಂಡ ಕುಡ್ಲಡ್ ಬೇತೆ ಬೇತೆ ದಾಲ ಲೊಕೇಶನ್ಸ್ ಇತ್ತಂಡ ಬರ್ಸದ ಟೈಮ್ ಶೋಕ್ ತೋಜುನಂಚಿನ ಇತ್ತಿನ ಡೇಂಜರ್ ಝೋನ್ ಅತ್ ಶೋಕ್ ತೋಜುನಂಚಿ ಅಂಚಿನ ದಾಲ ಪ್ಲೇಸಸ್ ಇತ್ತಂಡ ಕಮೆಂಟ್ ಸೆಕ್ಷನ್ ಮೆನ್ಷನ್ ಮಲ್ಪ್ಲೆ.
ಹಾಂ ಹಾಂ ಕಮೆಂಟ್ ಸೆಕ್ಷನ್ ಪಾಡ್ಲೆ ಏರೆಗ್ಲ ಗೊತ್ತಿಜನ್ ಅಂಚಿನ ಲೊಕೇಶನ್ ಇತ್ತಂಡ ತೂವಂದಿನ ಅಂಚಿನ.
ಸೊ ಎಂಕಲು ಹಾ ಅಂದ್ ಗೊತ್ತಿಜ್ಜನ್ನ.
ಸೊ ನಮ್ಮ
ಸೊ ನಿಕುಲ್ಲ ನಿಕ್ಲೆಗ್ಲ ಜಾಯ್ನ್ ಅಪ್ ನ ಚಾನ್ಸಸ್ ಉಂಟು. ಸೊ ನಿಕುಲ್ಲ ಬಲೆ ಎಂಕಲ್ನೊಟ್ಟಿಗೆ let's make video together.
ಹಾಂ ಆತೆ Yeah
So ಅಪಂಡ ನಮ್ಮ ಸೈನ್ ಆಫ್ ಕೊರ್ಕತ.
yes signing off from Panambur.
Okay then, signing off from Panambur.